नऊ वार. भाव पावलव करे चिदंबर श्री हरे श्री हरे. चरणी लक्षदे सदा चिदंबर गोविंदा गोपाळा. रामकृष्ण हरि दत्त दिगंबर आदिशक्ति शिव सांबर. अखिल नाम रूपात्मक चिन्मयानि तर्यामि. चिदंबर सांब चिदंबर सांब चिदंबर चिदंबर सांब चिदंबर सांब चिदंबर जय जय सांब चिदंबर. सांब चिदंबर सांब चिदंबर सांब चिदंबर सांब चिदंबर सांब चिदंबर.
माझे करुणेते आहे, माझे करुणेते आहे. चिदंबर तुळजाबाई, चिदंबर तुळजाबाई, चिदंबर तुळजाबाई, चिदंबर तुळजाबाई, माझे माझे करुणेते आहे, माझे करुणेते आहे. होते कोळ तो स्वामी, होते कोळ तो स्वामी. काविरूपाचे नयने, काविरूपाचे नयने, काविरूपाचे नयने, माझे करुणेचे आई, माझे करुणेचे आई, माझे करुणेचे आई. करे उदय ज्ञानाचा, करे उदय ज्ञानाचा. होत्या तुझिया द्वारिका, होत्या तुझिया द्वारिका, होत्या तुझिया द्वारिका, होत्या तुझिया द्वारिका. माझे करुणेचे आई, माझे करुणेचे आई, माझे करुणेचे आई. चिदंबर दास म्हणे, दास म्हणे, दास म्हणे, दास म्हणे. चिदंबर दास म्हणे, दास म्हणे, दास म्हणे, दास म्हणे. आई आई करुणेचे आई, माझे करुणे, माझे करुणेचे आई.
माझे करुणेचे आई, माझे करुणेचे आई,
माझे करुणेचे आहे. चिदंबरे तुळजाबाई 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 चिदंबारे तुळजाबाई चिदंबारे तुळजाबाई माझे करुणेचे आहे, माझे करुणेचे आहे, माझे करुणेचे आहे.
शिव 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 सांब चिदंबर हर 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 सांब चिदंबर. शिव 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 सांब चिदंबर हर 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 सांब चिदंबर. जटामस्तकी गंगाधरा पार्वती शंकर गौरीहरा. पार्वती शंकर उमा महेश्वर करुणाकर हर सांब चिदंबर. शिव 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 सांब चिदंबर हर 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 सांब चिदंबर. शिव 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 सांब चिदंबर हर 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 सांब चिदंबर. शिव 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 सांब चिदंबर हर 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 सांब चिदंबर. हर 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 सांब चिदंबर. बोला चिदंबर राजा राम गुरु महाराज की जय. गुरु ब्रह्मा गुरु विष्णु गुरुदेव महेश्वरा गुरु साक्षात परब्रह्म तस्मै श्री गुरुवे नमः. चिದಂಬರ ನಮಸ್ತೆ ಸ್ತೌ ಚಿಂತಿತಾರ್ಥ ಪ್ರದಾಯಿನೇ ಔದುಂಬರ ಸದಾವಾಸ ಚಿದಂಬರ ನಮೋಸ್ತುತೆ. ಸ್ವಸ್ತಿ ಶ್ರೀ ನೃಪ ಶಾಲಿವಾಹನ ಶಕೆ ಸೋಳಾಂಕ ಐಶೀವರಿ ಮಾಸಿ ಊರ್ಜಸು ಕೃಷ್ಣ ಷಷ್ಠಿ ತಿಥಿಯೇ ಶುಭ್ರಾಂಶು ಚ ವಾಸರಿ ಯೋಗ ಬ್ರಹ್ಮಹಿ ಕರ್ಣತೋ ವಣಿಜಃ ಬಹುಧಾನ್ಯ ಸಂವತ್ಸರಿ ಭೋಗಿ ತಿಷ ದಿವಾ ಚಿದಂಬರ ಗುರು ಪ್ರತ್ಯಕ್ಷಯೇ ಜಾಗರಿ.
ಚಿದಂಬರ ಮಹಾಸ್ವಾಮಿ ಸದ್ಗುರು ಮಹಾರಾಜರ ಅಖಂಡ ಆಶೀರ್ವಾದದಿಂದ ಚಿದಂಬರ ಮಹಾಸ್ವಾಮಿಯ ಮೂರನೇ ಮಕ್ಕಳಾದಂತಹ ಮೃತ್ಯುಂಜಯ ದೀಕ್ಷಿತರ ಕ್ಷೇತ್ರವಾದಂತಹ ಕರ್ಕಿಹಳ್ಳಿಯಿಂದ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಆಚರಿಸುತ್ತಿರುವ ಮೃತ್ಯುಂಜಯೇಶ್ವರ ದಿಂಡಿ ಮೂಲ ಮಹಾಕ್ಷೇತ್ರ ಕೆಂಗೇರಿ ಅಮರ ಕಲ್ಯಾಣಕ್ಕೆ ಕೊನೆಯ ಘಟ್ಟಕ್ಕೆ ನಾವು ಬಂದು ತಲುಪಿದ್ದೇವೆ. ಇನ್ನೇನು ಸ್ವಲ್ಪ ದೂರದಲ್ಲೇ ನಾವು ಕೆಂಗೇರಿಯನ್ನು ತಲುಪ್ತಾ ಇದ್ದೇವೆ. ಅಂತಹ ಒಂದು ದಿವ್ಯ ಸಮಯದಲ್ಲಿ ಯಾವ ಕೋಮಲ್ ಕಡ್ಲಾಸ್ಕರ್ ಇವರ ಒಂದು ನಿವಾಸದಲ್ಲಿ ಬೆಳಗಿನ ಉಪಹಾರ ಮಾಡುವಂತಹ ಸಮಯ. ಇಂತಹ ಒಂದು ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಸಿಕ್ಕದ, ಸಂತ ಸತ್ಕಾರ ಮಾಡುವಂಥ ಭಾಗ್ಯ ಅವ್ರಿಗೆ ಸಿಕ್ಕದ ಅಂತಂದ್ರೆ ಎಲ್ಲರೂ ಭಾಗ್ಯವಂತರೇ ಇದ್ದೀವಿ. ಯಾಕಂದ್ರೆ ನಮ್ಗೆ ಅದು ಗೊತ್ತಾಗಂಗಿಲ್ಲ. ನಾವೇನೋ ಅನ್ಕೊಂಡಿರ್ತೀವಿ ಹಂಗೆ ಸುಮ್ಮನೆ ಹೋಗೋದು ಅಂತ ಹೇಳಿ. ಭಗವಂತ ಒಂದೊಂದು ಹೆಜ್ಜೆ ಹೆಜ್ಜೆಗೂ ನಾಮಸ್ಮರಣೆ ಮಾಡುತ್ತಾ, ದೇಹದಂಡನೆ ಮಾಡುತ್ತಾ, ಕೋಟಿ ಅಶ್ವಮೇಧ ಕೋಟಿ ಕನ್ಯಾದಾನ ನೈವೇದ್ಯ ಸಮಾನ ನಾಮ ಏಕ. ಯಾವ ನಾಮ ನಾಮಕ ಕೋಟಿ ಅಶ್ವಮೇಧ ಕನ್ಯಾದಾನಗಳು ಸಮ ಆಗಂಗಿಲ್ಲ ಅಂತ ಅಂತಹ ಒಂದು ಪುಣ್ಯತಮವಾದ ಕೆಲಸವನ್ನು ಸ್ವಾಮಿ ನಮ್ಮೆಲ್ಲರಿಗೂ ಅನುಗ್ರಹಿಸಿದ್ದಾನೆ ಅಂತಂದ್ರೆ ಇದು ನಮ್ದು ಪರಮ ಭಾಗ್ಯದ. ಯಾಕಂದ್ರೆ ಚಿದಂಬರ ಮಹಾಸ್ವಾಮಿದ ಅವತಾರ ಈಗ ಸದ್ಯಕ್ಕೆ ಗುಪ್ತ ಅವತಾರದ. ಮಹಾಸ್ವಾಮಿ ಯಾವ ಕಹಾರನಿಗೆ ಹೇಳಿದಂತೆ, ನಾನೀಗ ಸದ್ಯಕ್ಕೆ ಗುಪ್ತವಾಗಿದ್ದೀನಿ, ಈಗ ಪ್ರಕಟ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿಂದು ಇಚ್ಛಾಪೂರ್ತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಮುಂದೆ ಭವಿತವ್ಯದಲ್ಲಿ ಇಂಥ ಒಂದು ಸಮಯ ಬರ್ತದ, ಚತುರ್ವರ್ಣೀಯರು ಧರ್ಮ ಭ್ರಷ್ಟ ಆಗ್ತಾರ, ಬ್ರಾಹ್ಮಣ ಮಾಡೋದು ಶೂದ್ರ ಮಾಡ್ತಾನ, ಶೂದ್ರ ಮಾಡೋದು ಬ್ರಾಹ್ಮಣ ಮಾಡ್ತಾನ, ಬ್ರಾಹ್ಮಣರು ಮದ್ಯ ಮಾಂಸಾದಿಗಳನ್ನು ಸೇವನೆ ಮಾಡ್ಲಿಕ್ಕೆ ಶುರು ಮಾಡ್ತಾರ. ಅಂತಹ ಹೊತ್ನಾಗ ನಾನು ಮತ್ತ ಅವತಾರ ಮಾಡ್ತೀನಿ ಅಂತ ಸ್ವಾಮಿ ಅಭಯ ಕೊಟ್ಟಾನ ಕಹಾರಿಗೆ. ಮತ್ತ ಅಂತಹ ಅವತಾರ ಆಗ್ತದ ಮುಂದೆ ಭವಿತವ್ಯದಲ್ಲಿ, ಕಹಾರ ನಿನ್ನ ನನ್ನ ಜೊತೆಗೆ ಇರ್ತಿದೆ, ಆ ಸಮಯದೊಳಗ ನೀ ನನ್ನ ಜೊತೆಗೆ ನಿನ್ನ ವಾಸ ಇರ್ತದ ಅಂತ ಹೇಳಿ ಮಹಾಸ್ವಾಮಿ ಅಭಯ ಕೊಟ್ಟಾರ. ಆ ಪ್ರಕಾರವಾಗಿ ಭವಿತವ್ಯದಲ್ಲಿ ಚಿದಂಬರ ಮಹಾಸ್ವಾಮಿದು ಯಾವ ಕೃಷ್ಣ ಅವತಾರದ ಶತವರ್ಷದೊಳಗ ಅರ್ಧ ಮುಗಿಸೀನಿ, ಅರ್ಧ ಇನ್ನೂ ಉಳಿಸೀನಿ ಅಂತ ಹೇಳ್ತಾರೆ. ಮತ್ತ ಆ ಅರ್ಧ ಇನ್ನೂ ಪೂರ್ತಿ ಮಾಡ್ಲಿಕ್ಕೆ ಮತ್ತೆ ಸ್ವಾಮಿ ಬರೋದ. ಇಂತಹ ಒಂದು ಗುಪ್ತ ಗುಪ್ತವಾಗಿರುವಂತಹ ಒಂದು ಸಮಯದಲ್ಲಿ ನಮ್ಮೆಲ್ಲರಿಗೂ ಇದು ಭಗವಂತನ ಗುಣಗಾನ ಮಾಡುವ, ಭಜನ್ ಮಾಡುವ, ಕೀರ್ತನೆ ಮಾಡುವ ಭಾಗ್ಯ ಸಿಕ್ಕದಂದ್ರ ಇದು ನಮ್ಮ ಪೂರ್ವ ಜನ್ಮದ ಸುಕೃತನೇ.
ಕೆಂಗೇರಿಗೆ ರಾಜಾರಾಮ್ ಮಹಾರಾಜರ ಅಭಂಗದಲ್ಲಿ ಹೇಳಿದ್ರು, ದೇಹವೇ ಕೆಂಗೇರಿ ಆತ್ಮ ಚಿದಂಬರ, ದೇಹವೇ ಕೆಂಗೇರಿ ಆತ್ಮ ಚಿದಂಬರ. ನಿರ್ಮಲ ವಿಚಾರ ಸದೋದಿತ, ನಿರ್ಮಲ ವಿಚಾರ ಸದೋದಿತ, ನಿರ್ಮಲ ವಿಚಾರ ಸದೋದಿತ, ನಿರ್ಮಲ ವಿಚಾರ ಸದೋದಿತ, ದೇಹವೇ ಕೆಂಗೇರಿ ಆತ್ಮ ಚಿದಂಬರ, ಆತ್ಮ ಚಿದಂಬರ, ದೇಹವೇ ಕೆಂಗೇರಿ ಆತ್ಮ ಚಿದಂಬರ. ಸದ್ಗುರುನಾಥ್ ಮಹಾರಾಜ್ ಕಿ ಜೈ. ನಂದು ದೇಹನೇ ಕೆಂಗೇರಿ ಅದ, ಆತ್ಮನೇ ಚಿದಂಬರ ಇದ್ದಾನ. ಯಾಕಂದ್ರೆ ಭಗವದ್ ಭಕ್ತರು, ಆಂತರಿಕ ಭಕ್ತರು, ಶ್ರೇಷ್ಠ ಭಕ್ತರು ಏನಿರ್ತಾರ ಅವರ ಅಂತರಂಗದೊಳಗೆ ಭಗವಂತ ವಾಸ ಇರ್ತದ. ಶಾಂತಿಯೇ ಸಾವಿತ್ರಿ, ಕ್ಷಮಾ ಸರಸ್ವತಿ, ಸಮಾಧಾನ ಮೂರ್ತಿ ಚಿದಂಬರ ಅಂತ ಹೇಳಿದ್ರು. ಶಾಂತಿಯೇ ಸಾವಿತ್ರಿ ಅಂತ ಹೇಳಿದ್ರು ಹೊರತಾಗಿ ಸರಸ್ವತಿ ಅಂತ ಹೇಳಲಿಲ್ಲ. ಯಾಕಂದ್ರೆ ನಮ್ಗೆಲ್ಲ ಗೊತ್ತದ ಸರಸ್ವತಿ ಮಾತಾ ಅವ್ರದ್ದು ಯಾವ ರೀತಿ ಬಿಸಿ ಬಿಸಿ ಹಾಲು ಮಹಾಸ್ವಾಮಿಯ ತಲೆ ಮೇಲೆ ಸುರಿಯುತ್ತಾರೆ. ಸಮಾಧಾನ ಮೂರ್ತಿ ಚಿದಂಬರ. ಏನೆಲ್ಲ ಸರಸ್ವತಿ ಮಾತಾ ಬಿಸಿ ಬಿಸಿ ಹಾಲು ಒಂದು ತಪ್ಪೇಲಿ ಹಾಲು ತಲೆ ಮೇಲೆ ಸುರಿಯಿದ್ರು ಮಹಾಸ್ವಾಮಿ ಶಾಂತಿ ಪಾಠ ಮಾಡ್ತಿರ್ತಾರೆ, ಸಮಾಧಾನವಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ. ಬಹಳ ಖುಷಿ ಆಗತ್ತೆ ಸ್ವಾಮಿಗೆ. ಏನಪ್ಪಾ ಎಲ್ಲಾರು ತೀರ್ಥ ಸೌಟ್ಲೆ ನನಗೆ ಅಭಿಷೇಕ ಮಾಡ್ತಾರ, ಇವತ್ತು ನಮ್ಮ ಅವನವರು ಹಾಲಿಂದ ಅಭಿಷೇಕ ಮಾಡಿದ್ರು ಅಂತ ಹೇಳಿ. ಅಂತಹ ಒಂದು ಸಮಾಧಾನ ಮೂರ್ತಿ ಚಿದಂಬರ ಇದ್ದಾನ. ಸಾವಿತ್ರಿ ಮಾತಾದ ಸ್ವಭಾವ ಶಾಂತಯುಕ್ತವಾದ ಸ್ವಭಾವದ, ವಿವೇಕ ವೈರಾಗ್ಯ ಶಾಂತಿಯ ನಿರ್ಮಲ ಚಿದಂಬರ ಧ್ಯಾನ ಸರ್ವಕಾಲ ಜಾಣ. ವಿವೇಕ ವೈರಾಗ್ಯ ಮತ್ತು ಶಾಂತಿಯಿಂದ ನಿರ್ಮಲ ಮನಸ್ಸಿನಿಂದ ಆ ಚಿದಂಬರ ಧ್ಯಾನ ಸರ್ವಕಾಲ ಮಾಡುವುದೇ ನಂದು ಕರ್ತವ್ಯ ಅಂತ ರಾಜಾರಾಮ ಮಹಾರಾಜ್ ಹೇಳಿದ್ದಾರೆ. ಯಾಕಂದ್ರೆ ನಿರ್ಮಲ ಮನಸ್ಸು, ಮುಗ್ಧ ಮನಸ್ಸುಗೆ ಮಹಾಸ್ವಾಮಿ ಶೀಘ್ರವಾಗಿ ಫಲ ಕೊಡುವಂತವನಾಗನ, ಶೀಘ್ರವಾಗಿ ಪ್ರ ದರ್ಶನ ಕೊಡುವಂತವನಾಗನ. ಯಾಕಂದ್ರೆ ನಾವು ಏನೆಲ್ಲ ವಿಷಯ ಪಾಂಡಿತ್ಯ ಎಲ್ಲ ತಿಳ್ಕೊತೀವಿ, ಬಹಳಷ್ಟು ಓದ್ತೀವಿ, ಬಹಳಷ್ಟು ಓದ್ ಹೆಚ್ಚಿದಾಗ ಸಂಶಯ ಹೊರತು ಸಮರ್ಪಣಾ ಭಾವ ಬರಂಗಿಲ್ಲ, ಮುಗ್ಧ ಭಾವ ಹೋಗ್ಬಿಡ್ತದೆ. ಅದಕ್ಕೆ ಮುಗ್ಧ ಭಕ್ತಿ, ನಿಷ್ಕಾಮ ಭಕ್ತಿ ಏನೆಲ್ಲ ನಾವು ಕೇಳಿದ್ ಕೇಳಿದ್ದೆಲ್ಲ ಕೊಡ್ತಾನೆ ಸ್ವಾಮಿ. ಆದ್ರೆ ನನಗೇನು ಬೇಡಪ್ಪ, ನಂದು ನಿಷ್ಕಾಮ ಭಕ್ತಿ ಅಂತ ಸ್ವಾಮಿ ಸ್ವತಃ ತಾನೇ ಸಮರ್ಪಣೆ ಆಗ್ತಾನೆ. ಅಂತಹ ಒಂದು ಭಕ್ತಿ ರಾಜಾರಾಮ ಮಹಾರಾಜರದಿತ್ತು. ಸದಾ ಯೋಗಾಭ್ಯಾಸ ಸಂತ ಸಹವಾಸ ಚಿದಂಬರ ದಾಸ ರಾಜಾರಾಮ. ಯಾವ ಒಂದು ಇಂತಹ ಒಂದು ಸತ್ಸಂಗ ಸದಾ ಯೋಗಾಭ್ಯಾಸ ಸಂತ ಸಹವಾಸದೊಳಗೆ ರಾಜಾರಾಮ ಮಹಾರಾಜರಿದ್ದು ಆ ಸಂತ ಸಂಘದ ಏನು ಪರಿಪಾಠ ಹಾಕೊಟ್ರು ದಿಂಡಿ ಮಾರ್ಗದಿಂದ, ಆ ಮಾರ್ಗ ನಮ್ಮೆಲ್ಲರಿಗೂ ಸಿಕ್ಕದ, ಅದು ನಮ್ಮ ಭಾಗ್ಯ ಅಂತ ಹೇಳಿ ಮತ್ತೆ ಹೇಳ್ತಾ, ಯಾವ ಸತ್ಸಂಗದ ಮಹಿಮಾ ಅಪಾರದ. ಇದಕ್ಕ ದುಜಿನಸೆ ಉಪಮಾತಿ ಹಿಲೋಕ್ ಯಾವ್ದು ಉಪಮಾ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮಹಾಸ್ವಾಮಿ ಮುಗ್ಧ ಭಕ್ತಿಗೆ ಹೆಂಗ್ ಹೋಲಿತಾನ ಅಂತ ಹೇಳಿದ್ರೆ, ಮಹಾಸ್ವಾಮಿ ಸಮಯದೊಳಗೆ ಒಂದು ಚರಿತ್ರೆ ಬರ್ತದೆ. ರಘುವೀರ ಅಂತ ಒಂದು ಪುಟ್ಟ ಬಾಲಕ ಇರ್ತಾನ. ಆ ಬಾಲಕ ಏನಾಗ್ತದ, ನಮ್ಗೆ ಸಣ್ಣವರಿದ್ದಾಗ ನಮ್ ತಂದೆ ತಾಯಿ ಹೇಳ್ತಿದ್ರು, ರಘುವೀರ್ಗ ಮನ್ಯಾಗ ಬಡತನ ಬಹಳ ಇರ್ತದ, ಏನು ಅವನಿಗೆ ಏನೋ ಸೌಕರ್ಯ ಇರಂಗಿಲ್ಲ. ದೀಪಾವಳಿ ಹಬ್ಬ ಬಂದ್ಬಿಟ್ಟದ, ಎಲ್ಲಾರ ಮನ್ಯಾಗು ಕ ಕರ್ಚಿಕಾಯಿ ಲಾಡು ಏನೆಲ್ಲ ಮಾಡ್ಯಾರ. ಅವ ಹೊರಗ್ ಬಂದ್ ಮನಿ ಬೇರೆಯವ್ರ ಮನಿ ಮುಂದೆ ನಿಂತಾನ. ಅವನ್ ಗೆಳೆಯರು ಒಬ್ಬ ಗೆಳೆಯ ಏನ್ ಮಾಡ್ತಾನ, ನಿನಗ್ ಕೊಡಂಗಿಲ್ಲ ಹೋಗಂತ ಓಡ್ ಹೋಗ್ಬಿಡ್ತಾನ. ಇನ್ನೊಬ್ಬ ಗೆಳೆಯ ಏನ್ ಮಾಡ್ತಾನ, ಅವ್ನ ಬಾಯಿ ಹತ್ರ ತಗೊಂಬಂದ ಕಸ್ಕೊಂಡು ಓಡ್ ಹೋಗ್ಬಿಡ್ತಾನ. ಈ ಸ್ಥಿತಿ ರಘುವೀರಿಂದ ಇರ್ತದ. ಆದ್ರ ಅವ್ರ ಮನಿಯೊಳಗ ಒಂದೇನಿರ್ತದ ಅಂದ್ರೆ ಚಿದಂಬರ ನಾಮದ ಮುಗ್ಧ ಭಕ್ತಿ ಇರ್ತದ. ಆ ಮುಗ್ಧ ಭಕ್ತಿಗೆ ಮಹಾಸ್ವಾಮಿ ಪ್ರ ಪ್ರಸನ್ನ ಆಗ್ತಾನ. ಅಂತಹ ಒಂದು ರಘುವೀರ ಮನಿಗ್ ಬಂದ್ ಕೇಳಿರ್ತಾನ ಅವ್ರ ಅಮ್ಮಗ, ಏನಮ್ಮ ನಮ್ಗೆ ದಿವಸ ಇದ ಸಾದಾ ಊಟ ಮಾಡಿ ಸಾಕಾಗ್ಯದ, ಎಲ್ಲಾರ ಮನ್ಯಾಗು ದೀಪಾವಳಿ ಹಬ್ಬದ ಏನೆಲ್ಲ ವೈಭವವಾದ ಏನೆಲ್ಲ ಪಕ್ವಾನಗಳನ್ನ ಮಾಡಿ ನಮ್ಗೇನಿಲ್ಲ ಅಂತಂದ್ರೆ, ಇಲ್ಲಪ್ಪ ಚಿದಂಬರ ಮಹಾಸ್ವಾಮಿಗೆ ಕೇಳ್ಕೊ ನೀನು, ಮಹಾಸ್ವಾಮಿನೇ ಕೊಡ್ಬೇಕು ಹೊರತಾಗಿ ನಮ್ಮಿಂದ ಅದು ಸಾಧ್ಯ ಇಲ್ಲ ಮಾಡ್ಲಿಕ್ಕೆ ಅಂತ ಹೇಳಿ ಅಂದ್ರೆ, ಹಂಗಾದ್ರೆ ನಾ ಮಹಾಸ್ವಾಮಿ ಎಲ್ಲಿದ್ದಾನ ಅಂತಂದ್ರೆ ಒಂದು ಕಂಬದ ಮೇಲೆ ಮಹಾಸ್ವಾಮಿದು ಚಿತ್ರ ಬರ್ದಾಳ, ಚಿತ್ರ ಬರ್ದು ಹೇಳಿಗತ್ತಾಳ, ಇಲ್ಲೇ ನೀನ್ ಬೇಡ್ಕೋಪ ಅಂತ ಹೇಳಿ. ಆ ರಘುವೀರ ನೋಡ್ರಿ, ಮುಗ್ಧ ಭಕ್ತಿ, ಮುಗ್ಧ ಭಕ್ತಿಗೆ ಮಹಾಸ್ವಾಮಿ ಪ್ರಕಟ ಆಗ್ತಾನ. ಮುಗ್ಧ ಭಕ್ತಿಯಿಂದ ಮಹಾಸ್ವಾಮಿ ನಾಮಸ್ಮರಣೆ ಮಾಡ್ಲಿಕತ್ತಾನ. ಶಿವ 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 ಚಿದಂಬರ ಹರ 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 ಸಾಂಬ ಚಿದಂಬರ ಹರ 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 ಸಾಂಬ ಚಿದಂಬರ. ಈ ಪ್ರಕಾರವಾಗಿ ನಿರಂತರವಾಗಿ ಯಾವ ಒಂದು ಮುಗ್ಧ ಭಾವದಿಂದ ರಘುವೀರ ಮಹಾಸ್ವಾಮಿದು ನಾಮಸ್ಮರಣೆ ಮಾಡ್ಲಿಕ್ಕೆ ತಾನ. ಇತ್ಲಾಗ ಇನ್ನೊಂದ್ ಕಡೆ ಇನ್ನೊಂದು ಅನಾಹುತ ಆಗ್ಬಿಟ್ಟದ. ಆ ತಾಯಿಗೆ ಸರ್ಪದಂಶ ಆಗಿ ತಾಯಿ ಸತ್ತು ಹೋಗ್ಬಿಟ್ಟಾಳ. ಅವ್ರಪ್ಪ ಎಲ್ಲೋ ಹೊರಗೋದವ್ರ ಮನೆಗೆ ಬಂದಾರ, ಏನ್ ಮನ್ಯಾಗ ಇಂಥದೆಲ್ಲ ಆಗ್ಬಿಟ್ಟದ, ಇಷ್ಟೆಲ್ಲ ಅದನ್ನು ರಘುವೀರಿಂದ ಮಾತ್ರ ನಿರಂತರವಾಗಿ ಭಜನೆ ನಡೆದ. ಮಹಾಸ್ವಾಮಿಗೆ ಇನ್ನ ತಡ್ಕೊಳಿಕ್ಕೆ ಆಗಿಲ್ಲ. ಏನಪ್ಪಾ ಇದು ಇಷ್ಟೆಲ್ಲ ನನ್ನ ಭಕ್ತರಿಗೆ ಹಿಂಗ್ ತ್ರಾಸ ಆದಾಗ, ಭಕ್ತಿ ಚಾಂತ ಪಾಹೋನಿಯ ಧಾವತೋ, ಭಕ್ತಿ ಚಾಂತ ಪಾಹೋನಿಯ ಧಾವತೋ, ಮಾಗುಂದ ನಾಚತೋ ಜವಳಿ ಧರಾ ದೇವ, ಆನಂದೇ ನಾಚತೋ ಜವಳಿ ಧರಾ ದೇವ, ಭಕ್ತವತ್ಸಲ ಭಗವಾನ ಚಿದಂಬರ, ಭಕ್ತವತ್ಸಲ ಭಗವಾನ ಚಿದಂಬರ, ಭಕ್ತವತ್ಸಲ ಭಗವಾನ ಚಿದಂಬರ. ಚಿದಂಬರ ಮಹಾಸ್ವಾಮಿ ಅಲ್ಲೇ ಪ್ರಕಟ ಆಗ್ಬಿಟ್ಟಾರ. ಪ್ರಕಟ ಆಗಿ ದರ್ಶನ ಕೊಟ್ಟಾರ ರಘುವೀರ್ಗ. ರಘುವೀರ್ಗ ಹೇಳಿಗತ್ತಾರ, ಕೇಳಿಗತ್ತಾನ, ನನ್ಗ ನಂಗ ಚ ಕರ್ಚಿಕಾಯಿ ಲಾಡು ಬೇಕಾಗ್ಯದ ಅಂತ ಕೇಳಿದಾಗ ಎಲ್ಲಿದ್ದಾಳೆ ನಿಮ್ ತಾಯಿ ಹೇಳು ಅಂದ್ರೆ ಅಲ್ಲಿ ತಾಯಿ ಹತ್ರ ಕರ್ಕೊಂಡು ಹೋಗೋಣ, ತಾಯಿ ಮೃತ ಆಗ್- ಆಗ್ಬಿಟ್ಟಾಳ. ಮಹಾಸ್ವಾಮಿ ಕೃಪಾಳು ದಯಾಳು ಏನಿದಾನ ಅಂತ ಒಂದು ಮುಗ್ಧ ಭಕ್ತಿಗೆ ಪ್ರಸನ್ನಾಗಿ ಪ್ರಕಟ ಆಗಿ ಆ ತಾಯಿಯನ್ನು ಬದುಕ್ಸಾನ. ರಘುವೀರ್ಗ ಕೃಪಾ ಮಾಡೋಣ, ಅವ್ರ ಮನೆತನಕ್ಕ ಅಖಂಡ ಆಶೀರ್ವಾದ ಮಾಡಿ ಮುಂದೆ ಎಲ್ಲ ಎಲ್ಲ ಏನೆಲ್ಲ ಸೌಲಭ್ಯಗಳು ಬೇಕು ಅವೆಲ್ಲ ಅವರಿಗೆ ಏನು ಬೇಕು ಜೀವನೋಪಾಯಕ್ಕೆ ಅದೆಲ್ಲ ಅವರಿಗೆ ಸುಲಭವಾಗಿ ಸಿಕ್ಕದ. ಈ ಪ್ರಕಾರವಾಗಿ ಚಿದಂಬರ ಮಹಾಸ್ವಾಮಿ ಮುಗ್ಧ ಭಕ್ತಿಗೆ ನಮ್ಮೆಲ್ಲರಿಗೂ ಸ್ವಾಮಿ ದರ್ಶನ ಸಾಧ್ಯದ ಹೊರತಾಗಿ ನಾವೆಲ್ಲ ಏನೆಲ್ಲ ಪಾಂಡಿತ್ಯ ತಿಳ್ಕೊಂಡು ಸಂಶಯದೊಳಗೆ ಉಳ್ಕೋತ ಹೋದ್ರೆ ನಮ್ದು ಜೀವನ ವ್ಯರ್ಥ ಆಗ್ತದೆ ಹೊರತಾಗಿ ಮತ್ತೆ ಏನೂ ಸಾಧ್ಯ ಇಲ್ಲ. ಯಾಕಂದ್ರ ಉಳಿದದ್ದೆಲ್ಲ ಅದು ಭಗವಂತನ ಒಂದು ಆ ಅನುಷ್ಠಾನಕ್ಕೆ ಪೂರಕ ಹೊರತು ಅದು ಭಗವಂತನ ಒಂದು ಪ್ರಾಪ್ತಿಗೆ ನಾಮಸ್ಮರಣೆ ಶ್ರೇಷ್ಠದ. ನಾಮಾಚ ವಿಸರ ಪಡೋನಿಧಿ. ಯಾ ಯಾವ ಅಭಂಗದೊಳಗೆ ನೋಡ್ರಿ, ರಾಜಾರಾಮ್ ಮಹಾರಾಜರು ಅದನ್ನ ದಾವ ಮಾಡಿದ್ರು ದಾವ ಮಾಡಿದ್ರು ನಿಂದ ನಾಮನೇ ನನಗೆ ಸದಾ ಬೇಕು. ಚಿದಂಬರ ನಾಮಿ ಲಕ್ಷ ಸೋದಯಿ ಜನ್ಮೋ ಜನ್ಮಿ ಪಾಯಿ ಮಾಗತಸೆ ಭಕ್ತಿ ಪ್ರೇಮ ಸುಖ ದೇಯಿ ನಿರಂತರ ನಾಮಾಚ ವಿಸರಣ ಪಡೋನಿಧಿ. ಈ ಪ್ರಕಾರವಾಗಿ ಏನು ಒಂದು ನಾಮಸ್ಮರಣೆ ನಾವೆಲ್ಲ ಮಾಡ್ಕೋತ ಬಂದಿವಿ, ಇದು ನಮ್ಮ ಪರಮ ಭಾಗ್ಯದ. ಅದೇ ರೀತಿಯಾಗಿ ಮುಗ್ಧ ಭಕ್ತಿ ಏನು ಶ್ರೇಷ್ಠದ. ಕೋಮಲ್ ಕಡ್ಲಾಸ್ಕರ್ ಅವರು ಎಲ್ಲ ತಮ್ಮ ತಮ್ಮ ಪರಿವಾರದವರೆಲ್ಲ ಸೇರಿ ಇವತ್ತಿನ ದಿವಸ ಸಂತರಿಗೆಲ್ಲ ಆತಿಥ್ಯ ಮಾಡ್ಲಿಕತ್ತ ಅಂತ ಮಾಡ್ಲಿಕತ್ತಾರ. ಮತ್ತು ಕೆಂಗೇರಿ ಒಳಗೆ ಅವ್ರದ್ದು, ಮುರುಗೋಡದೊಳಗೆ ಅವ್ರದ್ದು ವಾಸಸ್ಥಾನದ. ಅಂತಹ ಭಾಗ್ಯವಂತರಿದ್ದಾರ. ಅವ್ರಿಗೆ ಸ್ವಾಮಿದ ಅಖಂಡ ಆಶೀರ್ವಾದ ಆಗ್ಲಿ. ಎಲ್ಲ ಭಗವದ್ ಭಕ್ತರಿಗೂ ಸ್ವಾಮಿ ಕೃಪಾ ಅಖಂಡವಾಗಿರ್ಲಿ. ಏನ್ ನಿರಂತರವಾಗಿ ನಮ್ಮಿಂದ ಸ್ವಾಮಿ ನಾಮಸ್ಮರಣೆ ಸ್ವೀಕಾರ ಮಾಡ್ಲಿ. ಕೊನೆಯ ಘಳಿಗೆಯೊಳಗ ನಾಮ ಎಲ್ಲರಿಗೂ ಲಭ್ಯ ಆಗ್ಲಿ ಕೊನೆ ಘಳಿಗೆಯೊಳಗ ಅಂತ ಹೇಳಿ ಕೇಳ್ತಾ, ಆಯುಷ್ಯ ಆರೋಗ್ಯ ಮದಾರ ಸೌಖ್ಯಂ ಸುಪುತ್ರ ಪುತ್ರಾದಿ ಕುಲಾಭಿವೃದ್ಧಿ ಭಕ್ತಿಂಚ ವಿದ್ಯಾಂಚ ವಿರಕ್ತ ಬುದ್ಧಿಂ ಪ್ರಜೆ ದೇವತೆ ಚಿದಂಬರೇಶ. ಸರ್ವರಿಗೂ ಸ್ವಾಮಿ ಸನ್ಮಂಗಲವನ್ನು ಮಾಡ್ಲಿ ಅಂತ ಹೇಳ್ತಾ ಈ ವಾಂಗ್ಮಯ ಸೇವಾವನ್ನು ಸದ್ಗುರು ಚರಣಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಚಿದಂಬರ ರಾಜ हेची माझी पूजा.
हेची माझे पूजा, तुझ्या विना तुझ्या तुझ्या विना तुझ्या
गंगाळ
शुद्ध
वासना उन्मना
मन हृदय कमळ सिंहासन
सिंहासन सिंहासन.
चिन्मय मूर्ती जाण, चिन्मय मूर्ती जाण चिदंबरा. मूर्ती चंदनाची शुद्ध वासना, शुद्ध वासना.
उगाळोनी जाण उगाळोनी जाण
नित्य निर्विकार तेची अलंकार, तेची अलंकार.
ಕಾಂತಿ ಪೀತಾಂಬರ ಕಾಂತಿ ಪೀತಾಂಬರ ಪಾಂಗರವೇ ದೇಹ ಲಾವಿಲಾಸೆ ದೀಪ ಲಾವಿಲಾಸೆ ದೀಪ ಲಾವಿಲಾಸೆ ದೀಪ ಲಾವಿಲಾಸೆ ದೀಪ ಅನುಭವತ ಅಂತಃಕರಣ ಕೋಟಿ ಉಜಾಳಿಲಾವತೆ ಉಜಾಳಿಲಾವತೆ ಓವಾಳು ಆರತಿ ಓವಾಳು ಆರತಿ ಅಹಂ ಪೂರ್ಣಾನಂದಾಚ ನೈವೇದ್ಯ ಕರೋನೆ ನೈವೇದ್ಯ ಕರೋನೆ ಪೌಡೆ ಶಯನೆ ಪೌಡೆ ಶಯನೆ ನಿಜರಂಗಿ ಅನುಭವ ದೇವುನಿ ತಾಂಬೂಲ ದೇವುನಿ ತಾಂಬೂಲ ಪ್ರಪಂಚ ಉಗಾರೋ ಪ್ರಪಂಚ ಉಗಾರೋ ಮುಕ್ತಿ ವಲ್ಲಭಕ್ಕೆ ಚರಣ ಸೇವಾ ಚರಣ ಸೇವಾ ಪ್ರೇಮಯುಕ್ತ ಭವ ಪ್ರೇಮಯುಕ್ತ ಭವ ಆದಿ ಮಧ್ಯ ಅಂತ್ಯ ದಾಸ ನಿರಂತರ ದಾಸ ನಿರಂತರ ನಾಮ ಚಿದಂಬರ ನಾಮ ಚಿದಂಬರ ಪರಂಪರಾ ಜಯ ಚಿದಂಬರ ಜಯ ಚಿದಂಬರ ಅವಳಿ ಮನೆ ಕಲ್ಪನಾ ಜಾವೋ ಅಹಂಪಣ ಜಾವೋ ಅಹಂಪಣ ಸಂತ ಭಕ್ತ ಜನ ಸಂತ ಭಕ್ತ ಜನ ಸುಖಿ ರಹೋ ದೇಹ ಅರುಣ ಸೋಳಿ ಸಂಗತಿ ಸೋಳಿ ಸಂಗತಿ ಆಸಮನೆ ರಾವೋ ಆನಂದ ನಿರ್ಭರ ಆನಂದ ನಿರ್ಭರ.